ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕೆ ಎಸ್ ಈಶ್ವರಪ್ಪ ರಾಜ್ಯದ ಹಿರಿಯ ರಾಜಕಾರಣಿಗಳಲ್ಲಿ ಒಬ್ಬರು. ಯಡಿಯೂರಪ್ಪನವರ ಜೊತೆ ಬಿ ಜೆ ಪಿ ಕಟ್ಟುವುದಕ್ಕೆ ಹೋರಾಟ ಮಾಡಿದವರು. ಇವತ್ತು ಅವರು ದುಃಖ ತಪ್ತರಾಗಿದ್ದಾರೆ, ಹತಾಶರಾಗಿದ್ದಾರೆ. ಅವರಿಗೆ ಯಾರ ಮೇಲೆ ಸಿಟ್ಟು ಮಾಡಿಕೊಳ್ಬೇಕು ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಹಾಗೆಯೇ ತಮಗೆ ಬಂದ ಬಂದಿರುವ ಈ ಸಿಟ್ಟನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನುವುದು ಕೂಡ ಅರ್ಥವಾಗದ ಸ್ಥಿತಿಗೆ ಅವರು ತಲುಪಿದ್ದಾರೆ. ನಮಗೆಲ್ಲ ಗೊತ್ತಿದೆ, ಬೆಳಗಾವದಲ್ಲಿ ರಾಜ್ಯ ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ಈ ಅಧಿವೇಶನವನ್ನು ಸನ್ಮಾನ್ಯ ಗೌರವಾನ್ವಿತ ಕೆ ಎಸ್ ಈಶ್ವರಪ್ಪ ಬಹಿಷ್ಕರಿಸಿದ್ದಾರೆ. ಅವರು ಈ ಬಾರಿ ವಿಧಾನಮಂಡಲದ ಅಧಿವೇಶನದಲ್ಲಿ ಪಾಲ್ಗೊಳ್ಳುವುದಿಲ್ಲ. ಯಾಕೆ ಪಾಲ್ಗೊಳ್ತಾ ಇಲ್ಲ ಅವರು? ಭಾಳ ಸ್ಪಷ್ಟವಾದ ಕಾರಣವನ್ನು ಅವರು ನಿನ್ನೆ ಬಾಗಲಕೋಟೆಯಲ್ಲಿ ಹೇಳಿದರು. ಅದು ನನ್ನನ್ನು ಸಚಿವನನ್ನಾಗಿ ಮಾಡಿಲ್ಲ, ನನಗೆ ನೋವಾಗಿದೆ, ನನ್ನ ಅಭಿಮಾನಿಗಳಿಗೂ ನೋವಾಗಿದೆ, ಆದ್ದರಿಂದ ನಾನು ಸೌಜನ್ಯದಿಂದ ಪ್ರತಿಭಟನೆಯನ್ನು ವ್ಯಕ್ತಪಡಿಸ್ತೀನಿ ಅಂತ. ಅದು ಯಾವ ರೀತಿಯ ಸೌಜನ್ಯವೋ ಗೊತ್ತಿಲ್ಲ. ಒಂದಂತೂ ನಿಜ, ಬಿ ಜೆ ಪಿಯ ವರಿಷ್ಠರು ಈಶ್ವರಪ್ಪನವರ ರಾಜಕೀಯ ಬದುಕಿಗೆ ಕೊನೆಯ ತೆರೆಯನ್ನು ಎಳೆದಿದ್ದಾರೆ ಅಂತ ಅನಿಸುತ್ತೆ. ಇದನ್ನು ಅವರಿಗೆ ತಡೆದುಕೊಳ್ಳುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಶ್ವರಪ್ಪನವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇತ್ತು, ಪೊಲೀಸ್ ತನಿಖೆ ನಡೀತು. ಆ ತನಿಖೆಯ ನಂತರ ಅವರು ಅವರದ್ದು ಯಾವುದೇ ತಪ್ಪಿಲ್ಲ ಅಂಥೇಳಿ ವರದಿ ಬಂದಿದೆ. ತಪ್ಪಿದೆಯೋ ಇಲ್ಲವೋ ಬೇರೆ. ಆದರೆ ಬಿ ಜೆ ಪಿಯ ಕೇಸರಿ ರಾಜಕಾರಣಕ್ಕೆ, ಕೋಮುವಾದಿ ರಾಜಕಾರಣಕ್ಕೆ, ಬೆಂಕಿ ಹಚ್ಚುವ ರಾಜಕಾರಣಕ್ಕೆ, ಸಮಾಜವನ್ನು ಒಡೆಯುವ ರಾಜಕಾರಣಕ್ಕೆ ಈಶ್ವರಪ್ಪನವರ ಕೊಡುಗೆ ಬಹುದೊಡ್ಡದು. ಶಿವಮೊಗ್ಗ ಸದಾ ಕೋಮು ಗಲಭೆಯ ತಾಣವಾಗಿ ಇರುವಂತೆ ನೋಡಿಕೊಂಡವರು ಈಶ್ವರಪ್ಪ. ಶಿವಮೊಗ್ಗ ಎಲ್ಲವೂ ಸರಿಯಾಗಿ ನಡೆಯುವ ಸ್ಥಿತಿಗೆ ಬಂದಂಥ ಸಂದರ್ಭದಲ್ಲಿ ತಮ್ಮ ಹೇಳಿಕೆಗಳ ಮೂಲಕ, ಮುಸ್ಲಿಂ ವಿರೋಧದ ಮೂಲಕ ಅವರು ಆ ಬೆಂಕಿಯ ಕಿಡಿಯನ್ನು ಹಾಗೆ ಉಳಿಸಿಕೊಂಡು ಬಂದವರು. ಇವತ್ತು ಬಿ ಜೆ ಪಿಯ ವರಿಷ್ಠರು ಮತ್ತು ಆರ್ ಎಸ್ ಎಸ್ ಅವರನ್ನು ಬಳಸಿಕೊಂಡು ಪಕ್ಕಕ್ಕೆ ತಳ್ಳಿದೆ. ಇದು ಅವರಿಗೆ ನೋವನ್ನು ಉಂಟು ಮಾಡ್ತಾ ಇದೆ ಅನ್ನೋದು. ಹಾಗಿದ್ರೆ ಇಡೀ ರಾಜ್ಯ ರಾಜಕಾರಣದಲ್ಲಿ ಅಧಿಕಾರಿಯಾಗಿ, ಶಾಸಕರಾಗಿ ಈಶ್ವರಪ್ಪನವರ ಕೊಡುಗೆ ಏನು? ಏನನ್ನು ಮಾಡಿದ್ದಾರೆ ಅವರು? ನಾನು ಮೊದಲು ಹೇಳಿದ ಕೋಮು ರಾಜಕಾರಣದ ಬೆಂಕಿಯನ್ನು ಸದಾ ಉರಿಯುತ್ತಲೇ ಇರುವಂತೆ ನೋಡಿಕೊಂಡು ಬಂದವರು ಅವರು. ಆ ಮೂಲಕವೇ ತಮ್ಮ ರಾಜಕೀಯ ಬದುಕನ್ನು, ಪಕ್ಷದ ರಾಜಕೀಯ ಸ್ಥಿತಿಗತಿಯನ್ನು ಅವರು ನಿರ್ಧರಿಸುವಂತೆ ಮಾಡಿದರು. ಈಗ ಮತ್ತೆ ಅವರು ಸಚಿವರಾಗುವ ಯಾವುದೇ ಚಾನ್ಸಸ್ ಕಾಣ್ತಾ ಇಲ್ಲ. ಹಾಗಿದ್ದರೆ ಸಚಿವರಾಗಿ ಅವರು ಏನು ಮಾಡಿದ್ರು? ಒಂದು ವಿಧಾನ ಪರಿಷತ್ನಲ್ಲಿ ಅವರ ಮನೆಯಲ್ಲಿದ್ದ ನೋಟ್ ಕೌಂಟಿಂಗ್ ಮಿಷನ್ಗಳ ಬಗ್ಗೆ ಒಂದು ಚರ್ಚೆ ನಡೆದಿತ್ತು. ಅವರ ಮನೆಯಲ್ಲಿ ನೋಟ್ ಕೌಂಟಿಂಗ್ ಮಿಷನನ್ನು ಇಟ್ಕೊಂಡಿದ್ದಾರೆ, ಒಂದಕ್ಕಿಂತ ಹೆಚ್ಚು ಅಂತ. ದುಡ್ಡು ಬಹಳ ಬಂದ ಕೈಯಲ್ಲಿ ಎಣಸಕ್ಕಾಗಲ್ಲ ನೋಡಿ, ಕೌಂಟ್ ಮಾಡಬೇಕು. ಅದಾದ ಮೇಲೆ ಗುತ್ತಿಗೆದಾರರ ಸಂಬಂಧಪಟ್ಟ ಹಾಗೆ ಸಂತೋಷ್ ಪಾಟೀಲ್ ಬೆಳಗಾವಿಯ ಗುತ್ತಿಗೆದಾರ, ಇವರನ್ನು ಹೆಸರಿಸಿ ವಿಡಿಯೋ ಮಾಡಿ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಆದರೂ ಕೂಡ ಈಶ್ವರಪ್ಪ ತಪ್ಪಿತಸ್ಥರಲ್ಲ. ಈಶ್ವರಪ್ಪ ಪ್ರಾಮಾಣಿಕ ಅಧಿಕಾರಿ. ಅವರ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಸಿಕ್ಕರೂ ಅವರು ಪ್ರಾಮಾಣಿಕರು. ಅವರು ಗುತ್ತಿಗೆದಾರರಿಂದ ಪ್ರತಿಶತ ನಲವತ್ತು ಪರ್ಸೆಂಟ್ ಹಣವನ್ನು ಪಡೆಯುತ್ತಾರೆ ಅಂಥೇಳಿ ಗುತ್ತಿಗೆದಾರರು ಆರೋಪ ಮಾಡಿದರೂ ಅವರು ಪ್ರಾಮಾಣಿಕರು. ಯಾಕೆಂದರೆ ಅವರು ಪ್ರಾಮಾಣಿಕ ಪಕ್ಷದಲ್ಲಿದ್ದಾರೆ. ಬಿ ಜೆ ಪಿ ಅನ್ನೋದು ಗಂಗೆ ಇದ್ದಂತೆ, ಅಲ್ಲಿ ಎಲ್ಲ ದುಷ್ಟರು ಭ್ರಷ್ಟರು ಎಲ್ಲ ಬಂದು ಆ ನದಿಯಲ್ಲಿ ಮುಳುಗಿದ ತಕ್ಷಣ ಅವರು ಅಪ್ಪಟ ಪ್ರಾಮಾಣಿಕರಾಗ್ಬಿಡ್ತಾರೆ. ಸೊ ಈಶ್ವರಪ್ಪ ಆ ರೀತಿ ಇದ್ದವರು, ಇವತ್ತು ಅವರಿಗೆ ದುಃಖ ಆಗಿದೆ. ಆದರೆ ಪ್ರಶ್ನೆ ಇರೋದು, ಅವರು ಸಿಟ್ಟು ಮಾಡಿಕೊಳ್ಳುತ್ತಿರುವುದು ಯಾರ ಮೇಲೆ ಅಂತ. ಯಾಕೆಂದರೆ ಈಶ್ವರಪ್ಪನವರು ಸಚಿವ ಸಂಪುಟಕ್ಕೆ ಸೇರಿಲ್ಲ ಅಂತಂದರೆ ಅದಕ್ಕೆ ಪ್ರಮುಖ ಕಾರಣ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರೇ ಆಗಿರ್ತಾರೆ. ಬಿ ಜೆ ಪಿಯ ಎಲ್ಲ ನಿರ್ಧಾರಗಳು ಕೂಡ ಈ ಇಬ್ಬರು ನಾಯಕರ ಮೇಲಿದೆ. ಅವರ ಎದುರಿಗೆ ಮುಖ್ಯಮಂತ್ರಿ ಕೂಡ ನಿಸ್ಸಹಾಯಕರು, ಅಸಹಾಯಕರು, ಏನೂ ಮಾಡಲಾರದ ಒಂದು ಸ್ಥಿತಿಯಲ್ಲಿ ಅವರಿದ್ದಾರೆ. ಒಂಥರ ಗೊಂಬೆ, ಕೈಗೊಂಬೆ. ಅವು ಆಡಿಸುವವರು ಬೇರೆ, ಆಡುವವರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ಆದರೆ ಇವರು ನೇರವಾಗಿ ಮೋದಿಯವರನ್ನ ಟೀಕಿಸುವುದು ಕಷ್ಟ, ಸಾಧ್ಯ ಇಲ್ಲ. ಅಮಿತ್ ಶಾ ಅವರನ್ನು ಟೀಕಿಸುವುದು ಸಾಧ್ಯ ಇಲ್ಲ. ಮುಖ್ಯಮಂತ್ರಿಗಳನ್ನು ಕೂಡ ಗಂಭೀರವಾಗಿ ಟೀಕೆ ಮಾಡುವ ಸ್ಥಿತಿಯಲ್ಲೂ ಅವರಿಲ್ಲ. ಎಂತಹ ಸ್ಥಿತಿ ಬಂತು ನೋಡಿ ಈಶ್ವರಪ್ಪನವರಿಗೆ. ಆ ಕಾರಣಕ್ಕಾಗಿ ನನ್ನನ್ನು ಸಂಪುಟಕ್ಕೆ ಯಾಕೆ ತೆಗೆದುಕೊಂಡಿಲ್ವೋ ಗೊತ್ತಿಲ್ಲ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೆ ಮುಖ್ಯಮಂತ್ರಿಗಳು ನಿಮ್ಮ ಕರೆದು ಮಾತಾಡ್ತೀನಿ ಮಾತಾಡ್ತೀನಿ ಅಂತಾರೆ, ಯಾವತ್ತು ಕರೆದೇ ಮಾತಾಡಲ್ಲ ನನ್ನ, ಏನು ಮಾಡಲಿ ಅನ್ನೋದು ಅವರ ದುಃಖ. ಸೊ ಈಶ್ವರಪ್ಪನವರು ಅಧಿಕಾರ ಇಲ್ಲದೆ ಅವರಿಗೆ ಬದುಕಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿ ತಲುಪಿಟ್ಟಿದ್ದಾರೆ. ಅಧಿಕಾರ ಅನ್ನುವುದು ಹಾಗೇನೆ. ಒಮ್ಮೆ ಅಧಿಕಾರದಲ್ಲಿದ್ದವರು ಒಂದು ತಮ್ಮ ಅಧಿಕಾರ ಶಾಶ್ವತ ಅಂತ ಅಂದ್ಕೋತಾರೆ. ಅದಿಲ್ಲ ಅಂದರೆ ಆ ಅಧಿಕಾರವನ್ನು ಶಾಶ್ವತವನ್ನಾಗಿ ಮಾಡಿಕೊಳ್ಳುವುದು ಹೇಗೆ ಮತ್ತು ಅದಕ್ಕೆ ಅನುಸರಿಸಬೇಕಾದ ದಾರಿಗಳನ್ನು ಅನುಸರಿಸ್ತಾರೆ. ಯಾಕಂದರೆ ರಾಜಕಾರಣದಲ್ಲಿ ಇವತ್ತಿನ ದಿನ ಮೌಲ್ಯ ಅನ್ನುವುದು ಹೊರಟೋಗಿದೆ, ನೀತಿ ನಿಯಮಗಳು ಹೊರಟೋಗ್ಬಿಟ್ಟಿವೆ, ಪ್ರಾಮಾಣಿಕತೆ ಹೊರಟೋಗ್ಬಿಟ್ಟಿದೆ. ಸೊ ಯಾವ ದಾರಿಯನ್ನು ಹಿಡಿದು ಅಧಿಕಾರವನ್ನು ಶಾಶ್ವತವಾಗಿ ಇಟ್ಕೋಬೇಕು ಅನ್ನೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಇವರಿಗೆ ಅಧಿಕಾರ ಯಾಕೆ ಬೇಕು? ಅವರು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದರು. ಒಂದಾದರೂ ಕೂಡ ಜನಮೆಚ್ಚುವ ಕೆಲಸವನ್ನು ಸನ್ಮಾನ್ಯ ಈಶ್ವರಪ್ಪನವ್ರು ಮಾಡಿದ್ರ? ನಮಗೆ ಈಗಲೂ ಕೂಡ ಗ್ರಾಮೀಣಾಭಿವೃದ್ಧಿ ಅಂದ ತಕ್ಷಣ ನೆನಪಾಗುವವರು ಅಬ್ದುಲ್ ನಜೀರ್ ಸಾಬ್ ಅವರು. ನೀರು ಸಾಬು ಅಂತ ಹೆಸರಾಗಿದ್ದರು. ಇಡೀ ಕರ್ನಾಟಕದ ಗ್ರಾಮಾಂತರ ಪ್ರದೇಶದಲ್ಲಿ ಕೊಳವೆ ಬಾವಿಗಳನ್ನು ತೋಡಿಸುವ ಮೂಲಕ ಅವರು ಮಾಡಿರುವ ಸಾಧನೆ ಸಾಮಾನ್ಯ ಅಲ್ಲ. ಗ್ರಾಮಾಂತರ ಪ್ರದೇಶಕ್ಕೆ ಹೋದರೆ ಇವತ್ತು ಕೂಡ ಕೊಳಲೆ ಕೊಳವೆ ಬಾವಿ ಇತಿಹಾಸ ಇದೆಯಲ್ಲ, ಅದರ ಮೊದಲ ಅಡಿಗಲ್ಲನ್ನು ಹಾಕಿದವರು ಗೌರವಾನ್ವಿತರಾದಂಥ ಅಬ್ದುಲ್ ನಜೀರ್ ಸಾಬ್ ಅವರು. ಇಂತಹ ಯಾವುದಾದ್ರು ಕೆಲಸವನ್ನಾದರೂ ಈಶ್ವರಪ್ಪ ಮಾಡಿದಾರ? ಇಲ್ಲ, ಎಂದೂ ಮಾಡಿಲ್ಲ. ಮುಸ್ಲಿಮರನ್ನ ಟೀಕಿಸ್ತಾ ಬೆಂಕಿ ಹಚ್ಚಿಸ್ತಾ ರಾಜಕಾರಣವನ್ನು ಮಾಡ್ತಾರೆ.